ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸ್ವಿಫ್ಟ್ lxi ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಒಂದು ಲೋ ಬಜೆಟಲ್ಲಿ ಯಾರಾದರೂ ಒಂದು swift ನೋಡ್ತಾ ಇದ್ದರೆ ನೋಡಿ, ಒಂದು swift ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ನಿಮ್ಮ ಗಾಡಿದು ಒಂದು 8-10 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು, ಒಂದು RC card photo ತೆಗೆದುಬಿಟ್ಟು, ಆ ಗಾಡಿದು ಫೋಟೋಸು ಡೀಟೇಲ್ಸ್ ಎಲ್ಲ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ, ಗಾಡಿ ಓನರ್ ನಂಬರಲ್ಲ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಈ ನಂಬರಿಗೆ ಫೋಟೋ ಎಲ್ಲ ಕಳಿಸಿ ಆದಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಏನೋ ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದು ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ರೆಡ್ ಕಲರಲ್ಲಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟ್ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ನಮಸ್ತೆ ಸರ್.
ಸರ್ ನಮಸ್ತೆ, ಒಂದು swift ಕಳಿಸಿದ್ರಿ.
ಹ್ಞೂ ಹೌದು ಸರ್, ಬಿಜಾಪುರ ಸರ್.
ಹಾಂ, ಯಾವ್ದು ಸರ್ ಮಾಡಲು?
2013 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ನಾನು ಸೆಕೆಂಡ್ ಓನರ್ ಸರ್.
ಓಕೆ, ಈಗ ಗಾಡಿ ಎಷ್ಟು ಹೊಡಿದೆ ಸರ್ ಅದು?
1 ಲಕ್ಷ ಓಡಿದೆ ಸರ್.
ಬರೀ 1 ಲಕ್ಷನಾ?
ಹಾಂ ಸರ್.
ಓಕೆ, ಪೆಟ್ರೋಲಾ ಡೀಸೆಲಾ ಸರ್ ಅದು?
Petrol sir.
Petrol ಗಾಡಿನಾ?
ಹಾಂ ಸರ್.
ಓಕೆ, ಏನು ಬರ್ತಿದೆ ಸರ್ ಮೈಲೇಜ್ ಈಗ?
ಮೈಲೇಜ್ ಬರುತ್ತೆ ಸರ್, ಒಂದು 16 17 ಬರುತ್ತೆ ಸರ್.
ಹಾಂ ಹಾಂ.
ಸಿಟಿಯಲ್ಲಿದ್ದರೆ ಒಂದು 16 ಬರ್ತದೆ ಸರ್. ಲಾಂಗ್ ರೂಟ್ ಏನರ ಹೈವೇದಾಗ ಹೋದ್ರೆ ಒಂದು 17 17 ಮೇಲೆ ಬರುತ್ತೆ ಸರ್.
ಓಕೆ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಈಗ ಹೊಸ ಒಂದು 2-3 ತಿಂಗಳು ಸರ್, ಮುಂದೆ ಹೊಸದಾಕಿ ಎರಡು ಸರ್.
ಹಾಂ ಹಾಂ ಹಾಂ.
ಹಿಂದ್ಗಡೆ ಒಂದು 60% ಇದೆ ಸರ್, ಎರಡು ಸರ್.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ ಸರ್.
ಓಕೆ, ಯಾವ್ದು ಸರ್ ಅದು ವೇರಿಯಂಟ್ ಯಾವ್ದು ಬರುತ್ತೆ ಅದರಲ್ಲಿ?
LXI ಬರುತ್ತೆ ಸರ್.
LXIಯಾ?
ಹಾಂ ಸರ್.
ಓಕೆ ಸರ್, ಎಲ್ಲ AC condition ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, AC perfect ಇದೆ ಸರ್. ಮತ್ತು ಇದು ಸೀಟ್ ಕವರೆಲ್ಲ ಹೊಸದು ಹಾಕ್ಸೀವಿ ಸರ್, ಲೆದರ್ದು.
ಹಾಂ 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 ಹಾಂ.
ಸಬ್ ಊಫರ್ ಇದೆ ಸರ್.
ಸಬ್ ಊಫರ್ ಹಾಕ್ಸಿರಾ?
ಹಾಂ ಸರ್.
ಹಾಂ ಹಾಂ. ಓಕೆ, ಗಾಡಿದೇನು ಕೆಲಸ ಇಲ್ಲ?
ಗಾಡಿ ಏನು ಕೆಲಸ ಇಲ್ಲ ಸರ್, ಗಾಡಿ ಕೆಲಸ ಇಲ್ಲ ಸರ್.
ಓಕೆ, ತಗೊಳ್ಳೋರಿಗೇನು ಖರ್ಚಿಲ್ಲ?
ಏನು ಕೆಲಸ ಇಲ್ಲ ಸರ್, ಸ್ಟಾರ್ಟ್ ಹೊಡೀರಿ ಸರ್, ಸ್ಟಾರ್ಟ್ ಮಾಡಿ ಹೊಡೀರಿ ಸರ್.
ಓಕೆ, ಇನ್ಸೂರೆನ್ಸು ಇನ್ನು ಎಷ್ಟು ದಿನ ಇದೆ ಸರ್?
ಮುಂದಿನ ತಿಂಗಳು ಏನೇ 6ನೇ ತಿಂಗಳು ಮುಗೀತು ಸರ್, 7ನೇ ತಿಂಗಳು ಫಸ್ಟ್ ಒಂದು ಮಾಡ್ಸ್ಬೇಕು, 1 ತಾರೀಕು ಮಾಡ್ಸ್ಬೇಕು ಸರ್, 7ನೇ ತಿಂಗಳು 1ನೇ ತಾರೀಕು.
ಹಾಂ, ಅಂದರೆ ಇನ್ನೊಂದು ಮಂತ್ ಇದೆ.
ಹಾಂ ಸರ್, ಫಸ್ಟ್ ಪಾರ್ಟಿ ಇದೆ ಸರ್.
ಹಾಂ ಹಾಂ ಹಾಂ. ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ?
ಲೋನ್ ಇಲ್ಲ ಸರ್, ಎರಡು ಕ್ಯಾಶ್ ಕೊಡ್ತಿದ್ದೀವಿ ಸರ್ ನಾವು.
ಹಾಂ ಹಾಂ.
ಅದು ನಮ್ಮ ಸಂಬಂಧಿಕರಿಗೆ ಎರಡು ಕ್ಯಾಶ್ ಕೊಡ್ತಿದ್ದೀವಿ ರೀ.
ಹಾಂ.
ಈಗ ಕೊಡ್ತೇವೆ ಸರ್.
ಓಕೆ ಸರ್, ಗಾಡಿ ಇರೋದೆಲ್ಲಿ?
ಗಾಡಿ Bijapur sir, city sir.
Bijapur ಸಿಟಿನಾ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ರೇಟು?
ಏನು ನೋಡಿ ಮಾಡ್ಸೋಣ ಸರ್, 4 ಹೇಳ್ತೀವಿ ಸರ್.
ಹಾಂ.
3.60 ಹಿಂಗೆ 3.5 ಬಂದರೆ ಬಿಡ್ಬೇಕಂತ.
ಓಕೆ ಓಕೆ, ಒಂದು 3.5 ಫೈನಲ್ ಬಂದರೆ ಬಿಡ್ತೀರಾ?
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು 10 ಹೆಚ್ಚು ಕಡಿಮೆ ಬಿಡೋಣ ಸರ್.
ಹಾಂ ಹಾಂ ಹಾಂ, ಓಕೆ. ಕಾಂಟ್ಯಾಕ್ಟ್ ನಂಬರು ಇದೇನಾ?
ಅಂದ್ರೆ ನಾನು ಈಗ ದೊಡ್ಡದು. ಹಾಂ, ಇದೇ ನಂಬರ್ ಸರ್, ಇದೇ ನಂಬರ್ ಸರ್.
ಹಾಂ ಹಾಂ ಹಾಂ.
ನಾವು ಹೊಸದಾಗಿ ಇಟ್ಕ ಬುಕ್ ಮಾಡಿದ್ದೀನಿ ಸರ್ ಇವಾಗ.
ಹಾಂ.
ಅದಕ್ಕೇನು ಕೊಟ್ಟಂತ ಸರ್.
ಸರಿ ಸರ್, ಆಯಿತು. ಇದೇ ನಂಬರೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ YouTube. Okay.
Okay okay sir.